ನಮಸ್ಕಾರ ದೇವರು. ಇವತ್ತು ಬೆಳಗ್ಗೆ ಎದ್ದು ನಾಲ್ಕನೇ ದಿನದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಚಳಿಗೆ ಎಲ್ಲರೂ ಕೂಡ ಟೀ ಕುಡಿದ್ವಿ. ಹಾಗೆ ಮುಂದೆ ಹೋಗ್ತಾ ಭಕ್ತಾದಿಗಳು ಸೇಬು, ಬಾಳೆಹಣ್ಣು, ನೀರಿನ ಬಾಟ್ಲು ಕೊಟ್ಟರು. ಅದನ್ನು ತಗೊಂಡು ನಮ್ಮ ಪಾದಯಾತ್ರೆನ ಮುಂದುವರಿಸಿದ್ವಿ. ರಾಯಚೂರು KB ಹತ್ರ ನಮ್ಮ ಗ್ರೂಪ್ ಎಲ್ಲ ಸೇರಿ ಒಂದು ಫೋಟೋನ ತಗೊಂಡ್ವಿ. ನೋಡಿ ಹೇಗಿದೆ ರಾಯಚೂರು KB. ಹಾಗೆ ಕಮಿಟಿಯವರು ನಷ್ಟ ಹಾಕಿದ್ರು. ನಷ್ಟನ ತಿಂದ್ಕೊಂಡು ನಾವು ರಾಯಚೂರು ಮಹಾದ್ವಾರ ಪಾಲಿಕೆಯಲ್ಲಿ ಹಾಗೆ ಮುಂದುವರೆದ್ವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಲಾರಿ ಹೇಗೆ ಆಗಿದೆ, ಫುಲ್ ಬಾಗಿದೆ, ಬೀಳುತ್ತೆ ಅಂತ ನಮ್ಮ ಜನರು ಕಾಯ್ಕೊಂಡು ನಿಂತಿದ್ದಾರೆ. ಇದು ಕೃಷಿ ಮಹಾವಿದ್ಯಾಲಯ ರಾಯಚೂರು. ನಮ್ಮ ಪ್ರಭುಗೌಡರು ಎಲ್ಲರೂ ಹೋಗಿ ಐಸ್ ಕ್ರೀಮ್ ಕೊಡಿಸಿದ್ರು. ಹಾಗೆ ನೋಡುತ್ತೆ ಮಧ್ಯಾಹ್ನ ಊಟ ಕೂಡ ಎಲ್ಲರಿಗೂ ನೀಡಿ ನಾವು ಕೂಡ ಊಟ ಮಾಡಿದ್ವಿ. ಹಾಗೆ ಹೋಗ್ತಾ ಇರಬೇಕಾದ್ರೆ ಒಂದು ಟೀ ಕುಡಿಯೋಣ ಅಂತ ಎಲ್ಲರೂ ಕೂಡ ಟೀ ಕುಡಿದ್ವಿ. ಟೀ ಕುಡಿದು ಮತ್ತೆ ನಮ್ಮ ಪಾದಯಾತ್ರೆನ ಮುಂದುವರಿಸಿದ್ವಿ. ಹಾಗೆ ಬಿಸಿಲು ಜಾಸ್ತಿ ಇದೆ ಅಂತ ಒಂದು ಶರ್ಬತ್ತು ಕೂಡ ಕುಡಿದ್ವಿ. ನೋಡ್ತಾ ಇದ್ದಂತೆ ನಮ್ಮ ನಿಮ್ಮೆಲ್ಲರ ಭವಿಷ್ಯದ ಯೂನಿವರ್ಸಿಟಿ ಬಂದಿತ್ತು. ಆ ಯೂನಿವರ್ಸಿಟಿಯಲ್ಲಿ ಒಂದು ಫೋಟೋ ತೆಗೆದ್ವಿ. ನೋಡ್ತಾ ಇದ್ದಂತೆ ನಾವು ಉಳ್ಕೊಳ್ಳುವಂಥ ಜಾಗ ಯರಗೇರಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಬಂದ್ವಿ. ಬಂದು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಮುಂದೆ ಕೈ ಮುಗಿದು ನಿಂತು ಹಾಗೆ ನಮ್ಮ ಭಜನೆಯನ್ನು ಕೂಡ ಸ್ಟಾರ್ಟ್ ಮಾಡಿದ್ವಿ. ಭಜನೆ ಆದ ನಂತರ ಶ್ರೀ ಸಾಯಿ ಆಸ್ಪತ್ರೆಯವರು ಬಂದು ನಮಗೆ ಉಚಿತ ಟ್ರೀಟ್ಮೆಂಟ್ ಕೂಡ ಮಾಡಿದರು. ಎಲ್ಲರಿಗೂ ಕಾಲು ಬ್ಯಾನ್ ಆದ ಕಾರಣ ಎಲ್ಲರೂ ಕೂಡ ತೋರಿಸ್ಕೊಂಡ್ರು. ಅದಾದ ನಂತರ ಊಟದ ಸಮಯ, ಎಲ್ಲರಿಗೂ ಊಟ ನೀಡಿ ನಾವು ಕೂಡ ಊಟ ಮಾಡಿದ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಲ್ಲಿ ತನಕ ವಾಚ್ ಮಾಡಿದ ನಿಮಗೆ thank you, ಧನ್ಯವಾದಗಳು.